ಎಲ್ಲ ಕಾರಿನ ಬೆಲೆ ಪಾತಾಳಕ್ಕೆ ಕುಸಿತ. ಸೆಕೆಂಡ್ ಹ್ಯಾಂಡ್ಲು ಕಾರಿನ ಪ್ರೈಸ್ಗೆ ಹೊಸ ಕಾರೇ ಸಿಗತ್ತೆ. G S T two point ಓರಿಂದ ಎಲ್ಲ ಕಾರಿನ ಬೆಲೆ ಕುಸಿತ ಕಂಡಿದೆ. ಹಾಗಾದರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಹಾಗೆ ನೀವು ಕೂಡ ಹೊಸ ಕಾರ್ ಅಥವಾ ಬೈಕ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಿದ್ರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಎಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ದೇಶದ ಹಣಕಾಸು ಖಾತೆ ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಬಡ ಜನತೆಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮಧ್ಯಮ ವರ್ಗದ ಕುಟುಂಬಗಳಿಗೆ ಒಂದು ಮನೆ ಕಟ್ಟೋದು ಹಾಗೂ ಒಂದು ಕಾರ್ ಖರೀದಿಸೋದು ದೊಡ್ಡ ಕನಸಾಗಿರುತ್ತೆ. ಈ ಕನಸನ್ನ ನನಸು ಮಾಡಿಕೊಳ್ಳುವಲ್ಲಿ ಜೀವನವಿಡೀ ಶ್ರಮಿಸ್ತಾ ಇರ್ತಾರೆ. ಸರ್ಕಾರವು ಬಡ ಜನತೆಯ ಪರವಾಗಿ ದೊಡ್ಡ ಕ್ರಮಕ್ಕೆ ಮುಂದಾಗಿದ್ದು, ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರ ನಂತರ ದೇಶದಲ್ಲಿರುವ ಎಲ್ಲ ಕಂಪನಿಗಳ ಕಾರ್ಗಳ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಲಿದೆ. ಮಧ್ಯಮ ವರ್ಗದ ಕುಟುಂಬಗಳಲ್ಲಿ ಕಾರನ್ನ ಖರೀದಿಸಬೇಕು ಅನ್ನೋದು ಒಂದು ಕನಸು. ಈ ಕನಸು ಕನಸಾಗೆ ಉಳಿಯಬಾರದು ಅನ್ನೋದಕ್ಕಾಗಿ ಕೇಂದ್ರದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜಿಎಸ್ಟಿಯಲ್ಲಿ ದೊಡ್ಡ ಪ್ರಮಾಣದ ಸಡಿಲಿಕೆಯನ್ನ ಮಾಡಿ ಹೊಸ ಕಾರ್ ಖರೀದಿಸುವ ಗ್ರಾಹಕರಿಗೆ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದ್ದಾರೆ. ನೀವು ಕೂಡ ಮಧ್ಯಮ ವರ್ಗದ ಕುಟುಂಬದವರಾಗಿದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಯಾವ ಕಂಪನಿಯ ಕಾರ್ಗಳ ಬೆಲೆಯು ಎಷ್ಟು ಪ್ರಮಾಣದಲ್ಲಿ ಎಷ್ಟು ಲಕ್ಷ ಇಳಿಕೆಯಾಗಿವೆ ಮತ್ತು ಯಾವ ಕಂಪನಿಯ ಕಾರ್ಗಳ ಬೆಲೆಯು ಪಾತಾಳಕ್ಕೆ ಕುಸಿದಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಧ್ಯಮ ವರ್ಗದವರು ಹಾಗೂ ಬಡ ಕುಟುಂಬಗಳು ತಾವು ಕೂಡ ಕಾರ್ನಲ್ಲಿ ಸಂಚರಿಸಬೇಕು, ಸ್ವಂತದ್ದೇ ಒಂದು ಕಾರ್ ಇರಬೇಕು ಅನ್ನೋದನ್ನ ಒಂದು ಕನಸು ಕಾಣೋದು ಸಹಜವಾಗಿದೆ. ಅದನ್ನ ಕನಸನ್ನ ನನಸು ಮಾಡಿಕೊಳ್ಳಲು ಸರ್ಕಾರದಿಂದಲೇ ಒಂದು ದೊಡ್ಡ ಅವಕಾಶವನ್ನ ನೀಡಲಾಗಿದೆ. ಎಲ್ಲ ಐಷಾರಾಮಿ ಕಾರ್ಗಳ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗಿದೆ. ನೀವು ಕೂಡ ಒಂದು ಕಡಿಮೆ ಬೆಲೆಯಲ್ಲಿ ಉತ್ತಮವಾದ ಕಾರನ್ನ ಖರೀದಿಸಬೇಕು ಅಂತ ಅಂದುಕೊಂಡಿದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ಕಾರ್ ಖರೀದಿಸಬೇಕು ಅಂತ ಅಂದುಕೊಂಡಿರುವ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಬನ್ನಿ, ಇಷ್ಟಕ್ಕೂ ಯಾವೆಲ್ಲ ಕಂಪನಿಗಳ ಹೊಸ ಕಾರ್ಗಳ ಬೆಲೆ ಎಷ್ಟು ಲಕ್ಷ ರೂಪಾಯಿಗಳವರೆಗೆ ಇಳಿಕೆಯಾಗಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. G S T two point zero ಜಾರಿಗೆ ಬಂದ ನಂತರ ಭಾರತದಾದ್ಯಂತ ಕಾರ್ಗಳ ಬೆಲೆ ಗಣನೀಯವಾಗಿ ಕಡಿಮೆಯಾಗಿದೆ. ಆರಂಭಿಕ ಹಂತದ ಹ್ಯಾಚ್ ಬ್ಯಾಕ್ಗಳಿಂದ ಹಿಡಿದು ಐಷಾರಾಮಿ ಎಸ್ಯುವಿಗಳವರೆಗೆ ಖರೀದಿದಾರರು ಈಗ ಮಾದರಿಯನ್ನ ಅವಲಂಬಿಸಿ ಹೊಸ ದರಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರಲಿವೆ. ಮಹೇಂದ್ರ ವಾಹನದ ಮೇಲೆ ರಿಯಾಯಿತಿಗಳು: ಬಲೆನೊ ಒಂದು ಪಾಯಿಂಟ್ ಏಳು ಲಕ್ಷ ರೂಪಾಯಿಗಳವರೆಗೆ ರಿಯಾಯಿತಿ. X U V three X zero petrol ಮೇಲೆ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿ, ಡೀಸೆಲ್ ಮೇಲೆ ಒಂದು ಪಾಯಿಂಟ್ ಐದು ಆರು ಲಕ್ಷ ರೂಪಾಯಿ ರಿಯಾಯಿತಿ. ಇನ್ನು ಥಾರ್ ಬಂದ್ಬಿಟ್ಟು ಒಂದು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿಗಳವರೆಗೆ ರಿಯಾಯಿತಿ. ಥಾರ್ ರಾಕ್ಸ್ ಬಂದ್ಬಿಟ್ಟು ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ರೂಪಾಯಿ ರಿಯಾಯಿತಿ. ಸ್ಕಾರ್ಪಿಯೋ ಕ್ಲಾಸಿಕ್ ಒಂದು ಪಾಯಿಂಟ್ ಸೊನ್ನೆ ಒಂದು ಲಕ್ಷದವರೆಗೆ ರಿಯಾಯಿತಿ. ಸ್ಕಾರ್ಪಿಯೋ ಎ ನಲವತ್ತೈದು ಲಕ್ಷ ರೂಪಾಯಿ ರಿಯಾಯಿತಿ.
U V seven hundred ಒಂದು ಪಾಯಿಂಟ್ ನಾಲ್ಕು ಮೂರು ಲಕ್ಷ ರಿಯಾಯಿತಿ. ಮೋಟಾರ್ಸ್ ಮೇಲೆ ರಿಯಾಯಿತಿ ಎಪ್ಪತ್ತೈದು ಸಾವಿರ ರೂಪಾಯಿ. ಹಾಗೆಯೇ ಟಿಗೋರ್ ಎಂಬತ್ತು ಸಾವಿರ ರೂಪಾಯಿ, ಆಲ್ವರೋಸ್ ಒಂದು ಪಾಯಿಂಟ್ ಒಂದು ಲಕ್ಷ ರೂಪಾಯಿ, ಪಂಚ್ ಎಂಬತ್ತೈದು ಸಾವಿರ ರೂಪಾಯಿ, ಸಫಾರಿ ಒಂದು ಪಾಯಿಂಟ್ ನಾಲ್ಕು ಐದು ಲಕ್ಷ ರೂಪಾಯಿ ವಾಹನಗಳ ಮೇಲೆ ರಿಯಾಯಿತಿ. ಇನ್ನು ಫಾರ್ಚುನರ್ ಮೂರು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ರೂಪಾಯಿ, ಲೆಜೆಂಡರ್ ಮೂರು ಪಾಯಿಂಟ್ ಮೂರು ನಾಲ್ಕು ಲಕ್ಷ ರೂಪಾಯಿ ಕಡಿಮೆ. ಇನ್ನು ಹೈಲಕ್ಸ್ ಎರಡು ಪಾಯಿಂಟ್ ಐದು ಎರಡು ಲಕ್ಷ ರೂಪಾಯಿ, ವೆಲ್ಫೈರ್ ಎರಡು ಪಾಯಿಂಟ್ ಏಳು ಎಂಟು ಲಕ್ಷ ರೂಪಾಯಿ, ಕ್ಯಾಮರಿ ಒಂದು ಪಾಯಿಂಟ್ ಝೀರೋ ಒಂದು ಲಕ್ಷ ರೂಪಾಯಿ. ಇನ್ನು ಇನೋವಾ ಕ್ರಿಸ್ಟಾ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ, ಇನೋವಾ ಹೈಕ್ರಾಸ್ ಒಂದು ಪಾಯಿಂಟ್ ಒಂದು ಐದು ಲಕ್ಷ ರೂಪಾಯಿ, ಇತರ ಮಾದರಿಗಳು ಒಂದು ಪಾಯಿಂಟ್ ಒಂದು ಒಂದು ಲಕ್ಷ ರೂಪಾಯಿ ಕಾರ್ಗಳ ಮೇಲೆ ರಿಯಾಯಿತಿ. ಇನ್ನು ಕೋಡಿಯಾಕ್ ಮೂರು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಜಿಎಸ್ಟಿ ಕಡಿತ ಪ್ಲಸ್ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಬ್ಬದ ಕೊಡುಗೆ ರಿಯಾಯಿತಿ, ಒಟ್ಟು ಐದು ಪಾಯಿಂಟ್ ಎಂಟು ಎಂಟು ಲಕ್ಷ ರೂಪಾಯಿ. ಇನ್ನು ಇದಿಷ್ಟು ಉಳಿತಾಯವಾದರೆ ಕುಶಾಕ್ ಅರವತ್ತಾರು ಸಾವಿರ ರೂಪಾಯಿ ಜಿಎಸ್ಟಿ ರಿಯಾಯಿತಿ, ಹಾಗೆಯೇ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಬ್ಬದ ಕೊಡುಗೆ ರಿಯಾಯಿತಿ. ಸ್ಲಾವಿಯಾ ಅರವತ್ತ್ಮೂರು ಸಾವಿರ ರೂಪಾಯಿ ಜಿಎಸ್ಟಿ ರಿಯಾಯಿತಿ, ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಹಬ್ಬದ ಕೊಡುಗೆ ರಿಯಾಯಿತಿ. ಇವಿಷ್ಟನ್ನ ಪಡೆಯಿರಿ. ಇನ್ನು ಕಾರ್ಗಳ ಮೇಲೆ ರಿಯಾಯಿತಿ ಬಂದ್ಬಿಟ್ಟು ಕಿಗರ್ ಗರಿಷ್ಠ ರಿಯಾಯಿತಿ ತೊಂಬತ್ತಾರು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿಗಳವರೆಗೆ. ಇನ್ನು ಬೆನ್ಸ್ ಎರಡು ಪಾಯಿಂಟ್ ಆರು ಲಕ್ಷ ರೂಪಾಯಿಗಳಿಂದ ಹನ್ನೊಂದು ಲಕ್ಷ ರೂಪಾಯಿಗಳವರೆಗೆ ರಿಯಾಯಿತಿ. S class S four fifty ನಾಲ್ಕು ಮ್ಯಾಟಿಕ್ ಇದರ ಬೆಲೆ ಒಂದು ಪಾಯಿಂಟ್ ಎಂಟು ಎಂಟು ಕೋಟಿ ರೂಪಾಯಿ. G S L four fifty D M J line ಬೆಲೆ ಒಂದು ಪಾಯಿಂಟ್ ಮೂರು ನಾಲ್ಕು ಕೋಟಿ ರೂಪಾಯಿಗಳವರೆಗೆ. ಇನ್ನು J L E four fifty four ಮ್ಯಾಟಿಕ್ನ ಬೆಲೆ ಒಂದು ಪಾಯಿಂಟ್ ಸೊನ್ನೆ ಏಳು ಕೋಟಿ ರೂಪಾಯಿ. E class L dub four fifty ಮ್ಯಾಟಿಕ್ನ ಬೆಲೆ ತೊಂಬತ್ತೊಂದು ಲಕ್ಷ ರೂಪಾಯಿ. L C three hundred Matic ಬೆಲೆ ಎಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಐದು ಲಕ್ಷ ರೂಪಾಯಿ. ಇನ್ನು J L A twenty two Audi Promatic A M G line ಐವತ್ತೆರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ. ಸಿ ಮುನ್ನೂರು ಎ ಎಂ ಜಿ ಲೈನ್ ಅರವತ್ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ. ಹಾಗೆಯೇ ಟೂ ಹಂಡ್ರೆಡ್ ಡಿ ನಲವತ್ತೈದು ಪಾಯಿಂಟ್ ಒಂಬತ್ತು ಐದು ಲಕ್ಷ ರೂಪಾಯಿ. Hyundai Grand i ten Neo S ಎಪ್ಪತ್ತ್ಮೂರು ಸಾವಿರದ ಎಂಟುನೂರ ಎಂಟು ರೂಪಾಯಿ ರಿಯಾಯಿತಿ. ಇನ್ನು ಆರಾ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿ ರಿಯಾಯಿತಿ. ಎಕ್ಸ್ಟರ್ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಒಂಬತ್ತು ರೂಪಾಯಿ ರಿಯಾಯಿತಿ. I twenty ಒಂಬತ್ತು ಸಾವಿರದ ಎಂಟುನೂರ ಐವತ್ತ್ಮೂರು ರೂಪಾಯಿ ರಿಯಾಯಿತಿ. I twenty N line ಒಂದು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ರೂಪಾಯಿ ರಿಯಾಯಿತಿ ಬೆಲೆ. ಒಂದು ಪಾಯಿಂಟ್ ಎರಡು ಮೂರು ಲಕ್ಷ ರೂಪಾಯಿ ರಿಯಾಯಿತಿ. ವೆರ್ನಾ ಅರವತ್ತು ಸಾವಿರದ ಆರುನೂರ ನಲವತ್ತು ರೂಪಾಯಿ ರಿಯಾಯಿತಿ. ಇನ್ನು ಕ್ರೇಟಾ ಏಳು ಸಾವಿರದ ಇನ್ನೂರ ನಲವತ್ತೈದು ರೂಪಾಯಿ ರಿಯಾಯಿತಿ. ಕ್ರೇಟಾ ಎನ್ ಲೈನ್ ಎಪ್ಪತ್ತೊಂದು ಸಾವಿರದ ಏಳ್ನೂರ ಅರವತ್ತೊಂಬತ್ತು ರೂಪಾಯಿ ರಿಯಾಯಿತಿ. ಇನ್ನು ಅಲ್ಕಜರ್ ಎಪ್ಪತ್ತೈದು ಸಾವಿರದ ಮುನ್ನೂರ ಎಪ್ಪತ್ತಾರು ರೂಪಾಯಿ ರಿಯಾಯಿತಿ. ಟಕ್ಸನ್ ಟೂ ಪಾಯಿಂಟ್ ಫೋರ್ ಲಕ್ಷ ರೂಪಾಯಿ ರಿಯಾಯಿತಿ. ಇನ್ನು ಯು ಟಿ ಐ ಇನ್ನು ಅಧಿಕೃತವಾಗಿ ಬೆಲೆ ಕಡಿತವನ್ನ ಘೋಷಿಸಿಲ್ಲ. ಆದರೆ G S T two point zero ನಂತರ ಬೆಲೆ ಕಡಿತಗಳು. Alto K ten forty thousand rupees ರಿಯಾಯಿತಿ ಇರುತ್ತೆ. ಹಾಗೆಯೇ ಐವತ್ತೇಳು ಸಾವಿರ ರೂಪಾಯಿ ರಿಯಾಯಿತಿ. ಸ್ವಿಫ್ಟ್ ಬಂದ್ಬಿಟ್ಟು ಐವತ್ತೆಂಟು ಸಾವಿರ ರೂಪಾಯಿ. ಬೊಲೆನೋ ಬಂದ್ಬಿಟ್ಟು ಅರವತ್ತು ಸಾವಿರ ರೂಪಾಯಿ ರಿಯಾಯಿತಿ. ಫ್ರಾಂಕ್ಸ್ ಬಂದ್ಬಿಟ್ಟು ಅರವತ್ತೆಂಟು ಸಾವಿರ ರೂಪಾಯಿ. ಈಕೋ ಬಂದ್ಬಿಟ್ಟು ಐವತ್ತೊಂದು ಸಾವಿರ ರೂಪಾಯಿ ರಿಯಾಯಿತಿ. ಎರ್ಟಿಗಾ ನಲವತ್ತೊಂದು ಸಾವಿರ ರೂಪಾಯಿ. ಸೆಲೆರಿಯೋ ಐವತ್ತು ಸಾವಿರ ರೂಪಾಯಿ. ಎಕ್ಸ್ಪರೆ ಮೂವತ್ತೆಂಟು ಸಾವಿರ ರೂಪಾಯಿ. ಇಗ್ನಿಸ್ ಐವತ್ತೆರಡು ಸಾವಿರ ರೂಪಾಯಿ. Jimny one point one four lakh ರೂಪಾಯಿ. ರಿಪೀಟ್, ಜಿಮ್ನಿ ಒಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ರೂಪಾಯಿ. ಇನ್ವಿಕ್ಟೋ ಎರಡು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ.
ನೋಡಿದ್ರಲ್ಲ ಸ್ನೇಹಿತರೆ, G S T two point ಓರಿಂದ ಎಲ್ಲ ಹಳೆ ಕಾರಿನ ಬೆಲೆಗೆ ಹೊಸ ಕಾರನ್ನೇ ಪರ್ಚೇಸ್ ಮಾಡ್ಬೋದು. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಹೊಸ ಕಾರನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ತಪ್ಪದೆ ಶೇರ್ ಮಾಡಿ.